ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನಲ್ಲಿಂದು ಆರ್ಥಿಕ ಸಾಕ್ಷರತೆ ಯೋಜನೆಯಡಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜನಜಾಗೃತಿ ಅಭಿಯಾನ ಆಯೋಜಿಸಲಾಗಿತ್ತು. ಈ ವೇಳೆ ಬ್ಯಾಂಕ್ ಆಫ್ ಬರೋಡಾದ ಸಹಾಯಕ ಮಹಾವ್ಯವಸ್ಥಾಪಕ ಅಂಬರೀಶ್, ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಬಸವರಾಜು, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಮಂಜುನಾಥ್ ಗಾಣಿಗೆ ಮತ್ತಿತರರು ಭಾಗಿಯಾದರು. ಈ ವೇಳೆ ಬ್ಯಾಂಕ್ ಅಧಿಕಾರಿಗಳು, ಆರ್ಥಿಕ ತಜ್ಞರು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಜನ್ಧನ್, ಕೆವೈಸಿ ಇತ್ಯಾದಿಗಳ ಕುರಿತು ಅರಿವು ಮೂಡಿಸಿದರು.
ಆಯೋಜಿಸಿತು.
ಬಳಿಕ ಅಂಬರೀಶ್, ಕೇಂದ್ರ ಸರ್ಕಾರ ಗ್ರಾಮೀಣ ಜನರನ್ನು ಆರ್ಥಿಕ ಒಳಗೊಳ್ಳುವಿಕೆಗಾಗಿ ಆರ್ಥಿಕ ಸೇರ್ಪಡೆ ಕಾರ್ಯಕ್ರಮ ರೂಪಿಸಿದ್ದು, ಹತ್ತು ಹಲವು ಯೋಜನೆಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ನಂತರ ಆದರೂ ಯಾವುದೇ ಖಾತೆಗಳನ್ನು ಹೊಂದಿಲ್ಲವೋ ಅವರಿಗೆ ಆ, ಒಂದು ಖಾತೆ ಹೊಂದುವ ಸೌಲಭ್ಯವನ್ನು ಸರ್ಕಾರ ಕೊಟ್ಟಿತು.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು.
ದೂರದರ್ಶನದೊಂದಿಗೆ ವ್ಯವಸ್ಥಾಪಕ ಬಸವರಾಜ್, ಪಿಎಂಜೆಜೆಬಿವೈ, ಪಿಎಂಎಸ್ಬಿವೈ ಯೋಜನೆಯಡಿ ವಾರ್ಷಿಕ ನಾನೂರ ಮೂವತ್ತಾರು ಮತ್ತು ಇಪ್ಪತ್ತು ರೂಪಾಯಿಗಳನ್ನು ಪಾವತಿಸಿದರೆ ಜೀವರಕ್ಷೆಯ ಜೊತೆಗೆ ನಾಲ್ಕು ಲಕ್ಷ ರೂಪಾಯಿಗಳವರೆಗೆ ಜೀವ ವಿಮೆ ದೊರೆಯಲಿದೆ.
ಹತ್ತು ವರ್ಷ ಈ ಕಾರ್ಯಕ್ರಮ
ಗ್ರಾಮೀಣ ಜನರು ಇದರ ಸದುಪಯೋಗ ಮಾಡಿಕೊಳ್ಳಬೇಕು ಎಂದರು.
ಸುಮಾರು ಜನ ಇದರಲ್ಲಿ ಎನ್ರೋಲ್ಮೆಂಟ್ ಆಗಿಲ್ಲ. ಸೊ ನಾವು ಧಾರವಾಡ ಜಿಲ್ಲೆಯ ಒಂದೂರ ನಲವತ್ತೈದು ಇನ್ನೂ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಈ ತರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸೊ ಎಲ್ಲರಿಗೂ ಜನರು ಜನರಿಗೆ ಅರಿವು ಮೂಡಿಸ್ತಾ ಇದ್ದೀವಿ.
ಸ್ಥಳೀಯ ಮಹಿಳೆ ರತ್ನಮ್ಮ, ಕೇಂದ್ರದ ವಿಮೆ ಯೋಜನೆಗಳ ಜೀವರಕ್ಷಣೆಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ. ತಮ್ಮ ಮಹಿಳಾ ಸಂಘದ ಸದಸ್ಯರಿಗೆ ಈ ಕುರಿತು ಮಾಹಿತಿ ಒದಗಿಸಿ ಆರ್ಥಿಕ ಸಾಕ್ಷರನ್ನಾಗಿ ಮಾಡಲಾಗುವುದು ಎಂದು ತಿಳಿಸಿದರು.
ಮಕ್ಕಳಿಗೆ ಈಗೆಲ್ಲ ಅನಾಹುತ ಭಾಳ ಆಗಾಕತ್ತಾವು. ಅದು ಇದ್ದ ಮತ್ತ ನಾಮಿನಿ ಇದ್ದವರಿಗೂ ಉಪಯೋಗ ಆಕತಿ ಅಂತ ಹೇಳಿ ನಾವು ಸಂಘದ ಸದಸ್ಯರು ಕೂಡಿದಾಗ ಎಲ್ಲರಿಗೂ ಇದನ್ನ ಮಾಹಿತಿ ಹೇಳ್ಕೊಡ್ತೇವ್ರಿ.